ಸ್ನೇಹಿತರೆ, ನಾನಿವಾಗ ಬೆಂಗಳೂರಿನ ಅಂಜನಾಪುರದಲ್ಲಿದ್ದೀನಿ. ಇದು ನೋಡಿ, ಪಿ ಎಲ್ ನಂಜುಂಡಸ್ವಾಮಿಯವರ ಸಹೋದರ ಪಿ ಎಲ್ ಅನಂತಸ್ವಾಮಿಯವರ ಒಂದು ಮನೆ ಇದು. ಅವರನ್ನು ಮಾತಾಡ್ಸ್ಲಿಕ್ಕೆ ಬಂದಿದ್ದೀನಿ. ಬನ್ನಿ, ಅವ್ರು ಏನು ಹೇಳ್ತಾರೆ ಅಂತ ನೀವೇ ಒಂದು ಅವರ ಒಂದು ಧ್ವನಿಲೇ ಕೇಳಿಸ್ಕೊಳ್ಳಿ. ಸರ್ ನಮಸ್ಕಾರ.
ನಮಸ್ಕಾರ ಸುರೇಶ್ ಅವರೇ, ಬನ್ನಿ ಪ್ಲೀಸ್ ಪ್ಲೀಸ್ ಬನ್ನಿ.
ಸರ್ ನಮಸ್ಕಾರ.
ನಮಸ್ಕಾರ.
ಆನಂದ ಸ್ವಾಮಿಯವರು ಅಂತ ನಮ್ಮ ಮಾವನವರು, ಪಿ ಎಲ್ ನಂಜುಂಡಸ್ವಾಮಿಯವರ ಕೊನೆಯ ತಮ್ಮವರು. ಅವರದೇ ಮನೆ. ಬನ್ನಿ ಕೂತ್ಕೊಳ್ಳಿ.
ನಮಸ್ಕಾರ. ನಾನು ಪಿ ಎಲ್ ಅನಂತಸ್ವಾಮಿ ಅಂತ, retired I F S officer from Tamil Nadu cadre. ನಾನು ನಮ್ಮೂರಿನಿಂದ ಪಾಸಾದ ಪ್ರಥಮ I F S ಅಧಿಕಾರಿ. ನಾನು ನಮ್ಮೂರಿಂದ ಇನ್ನೂ ಕೆಲವರು I F S ಅಧಿಕಾರಿಗಳಿದ್ದಾರೆ, ಕೆಲವರು ಡೈರೆಕ್ಟ್ ರಿಕ್ರೂಟ್ ಇದ್ದಾರೆ, ಕೆಲವರು ಪ್ರಮೋಟೆಡ್ ಆಫೀಸರ್ಸ್ ಇದ್ದಾರೆ. ಒಂದು, ನನ್ನನ್ನು ನೀವು ನಮ್ಮ ಅಣ್ಣನ ಬಗ್ಗೆ ಮಾತಾಡಿ ಸರ್ ಅಂತ ಕೇಳ್ತಾ ಇದ್ದೀರ, ಅದ್ರ ಬಗ್ಗೆ ನಾನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಅಣ್ಣಂದ್ರ ಬಗ್ಗೆ ನಾನು ಎಂಟು ಜನ ಮಕ್ಕಳಲ್ಲಿ ನಮ್ಮ ತಂದೆ ತಾಯಿಗೆ ಕೊನೆಯವನು. ಆದ್ದರಿಂದ ನಾನು ಎಲ್ಲರಿಗಿಂತ ಚಿಕ್ಕವನು, ಎಲ್ಲರಿಗಿಂತ ಕಡಿಮೆ ನಮ್ಮ ಅಣ್ಣಂದಿರು ತಮ್ಮ ಅಣ್ಣಂದಿರು ಅಕ್ಕಂದಿರ ಬಗ್ಗೆ ತಿಳ್ಕೊಂಡಿರೋ ಒಬ್ಬ ಮಗ. ಹೀಗಾಗಿ ನನಗೆ ಪೂರ್ತಿ ನಮ್ಮ ಅಣ್ಣ ತಮ್ಮ ಅಣ್ಣ ಮತ್ತು ಅಕ್ಕಂದಿರ ಬಗ್ಗೆ ಹೆಚ್ಚಿಗೆ ತಿಳಿದಿಲ್ಲ. ತಿಳಿದಿರೋದನ್ನು ಗಂಡ್ ಖಂಡಿತ ನಾನು ನಿಮಗೆ ಹೇಳ್ತೀನಿ. ಮೊದಲನೇದಾಗಿ ನಂಜುಂಡಸ್ವಾಮಿಯವರು ನಮ್ಮ ತಂದೆ ತಾಯಿಗೆ ಎರಡನೇ ಮಗನಾಗಿ ಹುಟ್ಟಿ ಆಗಿನ ಕಾಲಕ್ಕೆ ನಾವು ಬಡತನದಲ್ಲಿ ಬೆಳೆದವರು. ನಮ್ಮ ತಾಯಿ ಹೇಳ್ತಾಯಿದ್ರು, ಬೆಳಿಗ್ಗೆ ನಮ್ಮ ತಾಯಿ ಕೂಲಿ ಕೆಲಸಕ್ಕೆ ಹೋಗುವಾಗ ಇವರು ಬೆಳಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಸ್ಕೂಲ್ಗೆ ಹೋಗೋಕ್ಕೆ ಮುಂಚೆ ಅವ್ರ ಜೊತೆ ಕೂಲಿಗೆ ಹೋಗಿ ಆಮೇಲೆ ಸ್ಕೂಲ್ಗೆ ಹೋಗ್ತಾಯಿದ್ರು. ಈ ವಿಷಯನ ನಮ್ಮ ತಾಯಿ ಮಾತಾಡುವಾಗ ನನಗೆ ಹೇಳ್ತಾಯಿದ್ರು. ಅವರು ಬೆಂಗಳೂರಿಗೆ ಬರೋ ತನಕ ನಮ್ಮ ಗದ್ದೆ ಹೊಲಗಳಲ್ಲಿ ಕೆಲಸ ಮಾಡಿದ್ದಾರೆ, ನಮ್ಮ ತಂದೆ ತಾಯಿಗೆ ಹೆಲ್ಪ್ ಮಾಡಿದ್ದಾರೆ. ಸೊ ಆದ್ದರಿಂದ ಅವ್ರ ಇನಿಷಿಯಲ್ ಡೇಸ್ ತುಂಬ ಕಷ್ಟಕರವಾಗಿತ್ತು. ಆ ಕಷ್ಟಪಟ್ಟಿದ್ದರಿಂದ ನಮ್ಮನ್ನೆಲ್ಲ ಅವ್ರ ಮೇಲೆ ತರಕ್ಕೆ ಸಾಧ್ಯ ಆಯಿತು. ಇದಕ್ಕೆ ಕಾರಣ ಅಂದರೆ ನಮ್ಮ ತಂದೆ ಅಕಾಲಿಕವಾಗಿ ಮರಣ ಆಗ ಡೆತ್ ಆಗ್ತಾರೆ. ಆಗ ಅವರೆಲ್ಲ ಇನ್ನೂ ಕಾಲೇಜಲ್ಲೇ ಇರ್ತಾರೆ, ನಾವಿನ್ನೂ ಸಣ್ಣ ಸಣ್ಣ ಮಕ್ಕಳು. ನಮ್ಮನ್ನೆಲ್ಲ ನಮಗೆಲ್ಲ ವಿದ್ಯಾಭ್ಯಾಸ ಕೊಟ್ಟು ಅವ್ರ ತಂಗಿದರಿಗೆ ಎಲ್ಲರಿಗೂ ಮದುವೆ ಮಾಡಿ ನಮಗೆ ವಿದ್ಯಾಭ್ಯಾಸ ಕೊಟ್ಟು ನಮ್ಮನ್ನು ಒಂದು ನೆಲೆಗೆ ಸೇರ್ಸೋಕ್ಕೆ ಅವರು ಮಾಡಿರೋಂಥ ಒಂದು ಎಫರ್ಟ್ ಅದನ್ನು ವರ್ಣಿಸೋದಕ್ಕೆ ಕಷ್ಟ. ಇದು ನನ್ನ ಅನಿಸಿಕೆ. ಅನಿಸಿಕೆ ಅನ್ನೋದಕ್ಕೆ ಬದಲು ಇದು ನಿಜವಾದ ಒಂದು ಸಂಗತಿ. ಇದಕ್ಕೆ ಮುಂಚೆ ನೀವು ಕೆಲವು ಸಾರಿ ಮಾತಾಡ್ತಿದ್ದಾಗ ಹೇಳ್ತಾಯಿದ್ರಿ, ಅದು ಹೆಂಗೆ ಸರ್ ಪುರಿಯಲ್ಲಿ ಮಾತ್ರ ಇಷ್ಟು ಜನ ಓದಿದ್ದಾರೆ, ಯಾಕೆ ಓದಿದ್ರು, ಇದಕ್ಕೆ ಕಾರಣ ಏನು? ಇದಕ್ಕೆ ಒಂದು ನಾನು ಪುಟ್ಟ ಒಂದು ಇನ್ಫಾರ್ಮೇಷನ್ ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ತಂದೆಗೆ ಏನೋ ಆಸಕ್ತಿ, ಅವರು ಹೆಚ್ಚಿಗೆ ಓದಿಲ್ಲ ಅಂದರೂ ನಮ್ಮ ತಂದೆಗೆ ವಿದ್ಯಾಭ್ಯಾಸದ ಬಗ್ಗೆ ತುಂಬ ಆಸಕ್ತಿ ಇದ್ದ ಒಬ್ಬ ಮನುಷ್ಯ. ಅವರು ಏನು ಮಾಡಿದ್ದಾರೆ, ನಮ್ಮ ಊರಲ್ಲಿ ಒಂದು ಹಾಸ್ಟೆಲ್ ಕಟ್ಟಿದ್ದಾರೆ, ಒಂದು ಶೆಡ್ ಹಾಕಿ ಒಂದು ಹಾಸ್ಟೆಲ್ ಕಟ್ಟಿದ್ದಾರೆ. ಆ ಹಾಸ್ಟೆಲ್ಗೆ ನಮ್ಮ ಊರು ಸುತ್ತಮುತ್ತ ಇದ್ದ ಮಕ್ಕಳು ಬಂದು ಹಾಸ್ಟೆಲಲ್ಲಿ ಇದ್ಕೊಂಡು ಓದಿದ್ದಾರೆ. ಆ ಹಾಸ್ಟೆಲ್ಗೆ ಸಹಾಯ ಹೆಂಗೆ ಬರ್ತಿದ್ರು, ನಮ್ಮನೆಯಿಂದ ಹೋಗುವ ಧಾನ್ಯಗಳು ಬಿಟ್ಟು ನಮ್ಮೂರಲ್ಲಿ ತುಂಬ ಜನ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಇದ್ದರು. ಅವರೆಲ್ಲ ಬೇರೆ ಬೇರೆ ಊರುಗಳಲ್ಲಿ ಪಾಠ ಮಾಡೋಕ್ಕೆ ಹೋಗ್ತಾಯಿದ್ರು. ಅವರೆಲ್ಲ ಆ ಊರುಗಳಿಂದ ಹೇಳಿ ಅಲ್ಲಿಂದ ದವಸ ಧಾನ್ಯಗಳನ್ನು ತಂದು ಹಾಸ್ಟೆಲ್ಗೆ ಹಾಕಿ ಈ ಮಕ್ಕಳಿಗೆ ಊಟ ಹಾಕಿ ಅವ್ರ ಸ್ಕೂಲಲ್ಲಿ ಓದಲಿಕ್ಕೆ ಸಹಾಯ ಮಾಡಿದರು. ನಾನು ಆ ಹಾಸ್ಟೆಲಲ್ಲಿ ಹೋಗಿದ್ದೀನಿ, ನಾನು ಅಲ್ಲಿ ಕೂತ್ಕೊಂಡು ಓದಿದ್ದೀನಿ, ನಾನು ಅಲ್ಲಿ ಊಟ ಮಾಡಿದ್ದೀನಿ, ನಾನು ಆ ಹಾಸ್ಟೆಲ್ ಮಕ್ಕಳಲ್ಲಿ ನಮ್ಮ ಕಾಲುವೆಯಲ್ಲಿ ಈಜು ಹೊಡೆದಿದ್ದೀವಿ. ಈ ಒಂದು ನಮ್ಮ ತಂದೆ ಒಂದು ನಿರ್ಧಾರದಿಂದ ಆ ಹಾಸ್ಟೆಲಲ್ಲಿ ಬೆಳೆದ ಅಷ್ಟು ವಿದ್ಯಾರ್ಥಿಗಳು ಅವರು ರಿಟೈರ್ ಆದಾಗ they are all retired as officers of various departments. That is a this is a great credit to my father.
ಈ ಈ ಒಂದು ಅವರ ಎಫರ್ಟಿಂದಾಗಿ ನಮಗೆಲ್ಲ ದೇವರು ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಿದ್ದಾನೆ. ನನಗೆ ತಿಳಿದ ಹಾಗೆ ನನಗೆ ತಿಳಿದ ಹಾಗೆ ನಮ್ಮಣ್ಣ ಅವರು ಇಂಜಿನಿಯರಿಂಗ್ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಸರ್ಕಾರದಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಪ್ರೊಬೇಷನರ್ ಆಗಿ ಸೇರಿಕೊಳ್ತಾರೆ. ಅವರು ಫಸ್ಟ್ ಪೋಸ್ಟಿಂಗ್ ಕೊಳ್ಳೇಗಾಲದಲ್ಲಿರ್ತದೆ.
ಸ್ನೇಹಿತರೆ, ನಾನಿವಾಗ ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನ ಕೊಳ್ಳೇಗಾಲ ಪಟ್ಟಣದ ಒಂದು ಪಿ ಡಬ್ಲ್ಯೂ ಡಿ ಕಚೇರಿ ಮುಂದೆ ಇದ್ದೀನಿ. ಇದೇ ಒಂದು ಕಚೇರಿಯಲ್ಲಿ ಮೂವತ್ತೊಂದು ಒಂದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಪಿ ಎಲ್ ನಂಜುಂಡಸ್ವಾಮಿಯವರು ತಮ್ಮ ವಿದ್ಯಾಭ್ಯಾಸನ ಪೂರ್ತಿಗೊಳಿಸಿ ಎ ಡಬ್ಲ್ಯೂ ಆಗಿ ಈ ಒಂದು ಕಚೇರಿಯಲ್ಲಿ ಕರ್ತವ್ಯಕ್ಕೆ ನಿಯೋಜನೆಗೊಳ್ತಾರೆ. ಅದೇ ಕಚೇರಿ ಇದು. ಇವರು ಇಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದಂಥ ಕಾಲಘಟ್ಟದಲ್ಲೇ ಕೊಳ್ಳೇಗಾಲದಿಂದ ಮಹದೇಶ್ವರ ಬೆಟ್ಟಕ್ಕೆ ಒಂದು ಕಚ್ಚಾ ರಸ್ತೆ ಇರುತ್ತೆ. ಆ ರಸ್ತೆನ ಡಾಂಬರೀಕರಣಗೊಳಿಸ್ತಾರೆ. ಸರಿಸುಮಾರು ಒಂದು ವರ್ಷ ಏಳು ತಿಂಗಳು ಇಲ್ಲಿ ಕರ್ತವ್ಯ ನಿರ್ವಹಿಸಿ ಅವರು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಅಮೆರಿಕಕ್ಕೆ ತೆರಳುತ್ತಾರೆ. ಅವರು ಪ್ರಪ್ರಥಮವಾಗಿ ಕರ್ತವ್ಯ ನಿರ್ವಹಿಸ್ ನಿರ್ವಹಿಸಿದಂತ ಕಚೇರಿ ಇದು. ಅವರು ಕೆಲಸ ಮಾಡ್ತಿದ್ದಂತ ಒಂದು ಚೇಂಬರ್ ಕೂಡ ಈಗಲೂ ಇದೆ.
ನಮ್ಮಣ್ಣ ಯಾವ ಕಾ ಹಾಸ್ಟೆಲಲ್ಲಿ ಓದಿದ್ರು, ಯಾವ ಸ್ಕೂಲಲ್ಲಿ ಓದಿದ್ರು, ಅದನ್ನು ನಮ್ಮಣ್ಣ ನನಗಿಂತ ದೊಡ್ಡವ್ರು ಹೇಳಿದ್ದಾರೆ. ಅದು ಬಿಟ್ಟು ನಾನು ಹೇಳ್ತೀನಿ, ಫಸ್ಟ್ ಪ್ರೊಬೇಷನರ್ ಆಗಿ ಕೊಳ್ಳೇಗಾಲದಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಸೇರ್ಕೋತಾರೆ. ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಕೊಳ್ಳೇಗಾಲದಲ್ಲಿದ್ದು he has design the road from ಎಲ್ಲಪ್ಪ ಅದು ಪಾಲಾರಿಂದ ಮಹದೇಶ್ವರನ ಬೆಟ್ಟಕ್ಕೆ ರೋಡ್ ಮಾಡಿ, ಅಲ್ಲಿಂದ ಪಾಲಾರಿಂದ ಡ್ರಿಂಕಿಂಗ್ ವಾಟರ್ನ ಮಹದೇಶ್ವರನ ಹಿಲ್ಸಿಗೆ ತರಲಿಕ್ಕೆ ಅವರು ರೆಸ್ಪಾನ್ಸಿಬಲ್ ಆಗಿದ್ದಾರೆ. Other than what he has done for the supply of water to Bangalore, this is another important aspect of his development. So ಅದನ್ನು ನಿಮಗೆ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಏನು ಇವಾಗ ಹೇಳಿದ್ರಲ್ಲ, ಮಹದೇಶ್ವರ ಬೆಟ್ಟಕ್ಕೆ ಪಾಲಾರಿಂದ ಒಂದು ರಸ್ತೆ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ರು ಅಂತ. ಅವರು ಪ್ರಥಮ ಬಾರಿಯಾಗಿ ಅವರು ಕೆಲಸಕ್ಕೆ ಸೇರಿದಂಥ ಕೊಳ್ಳೇಗಾಲದಿಂದ ಇದ್ದಾಗಲೇ ಆ ಒಂದು ಕೆಲಸನ ಮಾಡಿದ್ರು ಸರ್ ಅವರು?
ಹೌದು.
ಹೋದೋರೆಲ್ಲ ಒಳ್ಳೆಯವರು, ಹರಸೋ ಹಿರಿಯರು.